ಅಂಬೇಡ್ಕರ್ ಅವರ ಸಮಾಜಮುಖಿ ಮತ್ತು ಅಭಿವೃದ್ಧಿಯ ಕಲ್ಪನೆಗಳು ಭಾರತೀಯರ ಊಹೆಗೂ ಕೂಡ ನಿಲುಕದ್ದಾಗಿತ್ತು ಎಂದು ನಿವೃತ್ತ ಕೆಎಸ್ ಅಧಿಕಾರಿ ಎನ್ ರಘುಮೂರ್ತಿ ಹೇಳಿದ್ದಾರೆ.
ಇದರ ಉಸ್ತುವಾರಿಯನ್ನು ವಹಿಸಿರುವಂತಹ ಭದ್ರಣ್ಣ ಮತ್ತು ಇನ್ನುಳಿದಂತಹ ನನ್ನ ಸಹೋದರರು.
ಅವರು ಗೌರಿಪುರ ಗ್ರಾಮದಲ್ಲಿ ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನ ಉದ್ದೇಶಿಸಿ ಮಾತನಾಡಿ, ಸ್ವಾತಂತ್ರ್ಯದ ಪೂರ್ವದಲ್ಲಿ ಶೋಷಿತರಿಗೆ ಕನಸು ಕಾಣುವಂತಹ ಅವಕಾಶಗಳೇ ಕಣ್ಮರೆಯಾಗಿದ್ದವು. ಅಂತಹ ಕನಸುಗಳನ್ನ ಈ ಸಮುದಾಯಗಳಿಗೆ ಬಿತ್ತಿದ್ದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ವಿಮೋಚನಾ ಸಂಘದ ಅಧ್ಯಕ್ಷ ಭದ್ರಣ್ಣ, ಮಹಾಲಿಂಗಪ್ಪ, ಚಂದ್ರಣ್ಣ ಮತ್ತಿತರರು ಉಪಸ್ಥಿತರಿದ್ದರು.